ಹೊಸ ನವೀಕರಣದ ಜಿ ಎಸ್ ಟಿಯನ್ನು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರು ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಬಂದಿದ್ದಾರೆ, ಅವ್ರಿಗೂ ಸ್ವಾತ ಸ್ವಾಗತವನ್ನು ಕೋರ್ತೀವಿ ಪಕ್ಷ ಪತ್ರಿಕಾಗೋಷ್ಠಿಗೆ. ಈ ರೀಫಾರ್ಮ್ಸಲ್ಲಿ ನಿಜವಾಗಲೂ ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತಾ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಜನರೇ ಮಾತಾಡಬೇಕು, ಜನರೇ ಹೇಳಬೇಕು. ನಾವು ಹೇಳಿದ್ರೆ ರಾಜಕೀಯವಾಗಿ ಏನೋ ಹೇಳ್ತಾ ಇದ್ದೀವಿ ಅನ್ನುವಂಥದ್ದು ಜನಗಳಿಗೆ ಜನಮನಸ್ಸಲ್ಲಿ ಬರುವಂಥದ್ದು. ಬಿ ಜೆ ಪಿಯವರು ಅದನ್ನು ತಿರುಚಿ ಮಾಧ್ಯಮದ ಮೂಲಕ ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಿಂದೆ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಜಾರಿಗೆ ಬಂದಾಗ ಬಂದಾಗ ಒಟ್ಟು ನಾಲ್ಕು ಸ್ಲ್ಯಾಬಲ್ಲಿ ಜಿ ಎಸ್ ಟಿ ಹಾಕ್ತಾಯಿದ್ರು. ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಇಪ್ಪತ್ತೆಂಟು ಪರ್ಸೆಂಟ್ ಆವರೇಜು ವಿವಿಧ ಐಟಮ್ಸ್ಗಳಿಗೆ ಕೊಡ್ತಿದ್ದ ಹಾಕ್ತಿದ್ದಂತೆ ಜಿ ಎಸ್ ಟಿ ಈ ನಾಲ್ಕು ಸ್ಲ್ಯಾಬ್ ಐದು ಪರ್ಸೆಂಟು ಒಂದೊಂದಷ್ಟು ಐಟಮ್ಸ್ಗಳಿಗೆ ಹಾಕ್ತಾಯಿದ್ರು, ಹನ್ನೆರಡು ಪರ್ಸೆಂಟ್ ಒಂದಷ್ಟು ಐಟಮ್ಸ್ಗಳಿಗೆ ಹಾಕ್ತಾಯಿದ್ರು, ಹದಿನೆಂಟು ಪರ್ಸೆಂಟ್ ಒಂದಷ್ಟು ಐಟಮ್ಸ್ಗಳಿಗೆ ಹಾಕ್ತಾರೆ, ಇಪ್ಪತ್ತೆಂಟು ಪರ್ಸೆಂಟ್ ಒಂದಷ್ಟು ಐಟಮ್ಸ್ಗಳಿಗೆ ಹಾಕ್ತಾಯಿದ್ರು. ಆವರೇಜು ನಾಲ್ಕನ್ನು ಕೂಡಿದಾಗ ನೀವು five plus twelve plus eighteen plus twenty eight average divided by four ಮಾಡಿದ್ರೆ ಆವರೇಜ್ ಟ್ಯಾಕ್ಸು ದೇಶದಲ್ಲಿ ಎಲ್ಲ ಐಟಮ್ಗಳ ಮೇಲೆ ಬೀಳ್ತಾ ಇದ್ದಿದ್ದಂಥದ್ದು fifteen point seven five percent fifteen point seven five percent. ಈಗ ಅದನ್ನು ಚೇಂಜ್ ಮಾಡಿ ಮೂರು ಸ್ಲ್ಯಾಬಿಗೆ ತಂದವ್ರೆ. ಒಂದು ಅದು ಐದು ಪರ್ಸೆಂಟು, ಇನ್ನೊಂದು ಹದಿನೆಂಟು ಪರ್ಸೆಂಟು, ಇನ್ನೊಂದು ನಲವತ್ತು ಪರ್ಸೆಂಟ್. ಈ ಮೂರನ್ನು ಕೂಡಿ five plus eighteen plus forty divided by average ಮಾಡಿ ತ್ರೀ ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ ಟ್ವೆಂಟಿ ಪಾಯಿಂಟ್ ಸೆವೆನ್ ಫೈವ್ ಬರುತ್ತೆ. ಆವರೇಜ್ ಟ್ಯಾಕ್ಸು ಜನರ ಮೇಲೆ ಆವರೇಜ್ ಟ್ಯಾಕ್ಸು ಟ್ಯಾಕ್ಸ್ ಕಲೆಕ್ಟ್ ಆಗುವಂಥದ್ದು twenty point seven five percent. ಈಗ ಇದ್ದಿದ್ದಂಥದ್ದು, ಹಿಂದೆ ಇದ್ದಿದ್ದಂಥದ್ದು fifteen point seven five percent. ಎರಡು ಸ್ಲ್ಯಾಬ್ನ ಕಿತ್ತಾಕಿ ಅವೆರಡು ಸ್ಲ್ಯಾಬ್ನ ಹೆಚ್ಚಿನ ಹೊರೆನ ತಗೊಂಡೋಗಿ ಫಾರ್ಟಿ ಪರ್ಸೆಂಟ್ಗೆ ಹಾಕವ್ರೆ. ಮಾಧ್ಯಮದಲ್ಲಿ ಮಾಧ್ಯಮದ ಮೂಲಕ ಜನರಿಗೆ ತಪ್ಪು ತಿಳುವಳಿಕೆ ಕೊಡುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ? ಬರೀ ಟೊಬ್ಯಾಕೋ, ಆಲ್ಕೋಹಾಲು ಇಂಥವಕ್ಕೆ ಫಾರ್ಟಿ ಪರ್ಸೆಂಟ್ ಹಾಕಿದೀವಿ ಅಂತ ಇಲ್ಲ, ಎಷ್ಟು ಪ್ರಾಡಕ್ಟ್ಗಳಿಗೆ ಫಾರ್ಟಿ ಪರ್ಸೆಂಟ್ ಐಟ್ ಇದನ್ನು ಹಾಕಿದ್ದಾರೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಸೊ ಕಮ್ಮಿ ಎಲ್ಲಾಗಿದೆ? ಇಡೀ ದೇಶದಲ್ಲಿ ಒಂದು ವರ್ಷಕ್ಕೆ ಜಿ ಎಸ್ ಟಿಯಿಂದ ಕಲೆಕ್ಟ್ ಆಗುವಂಥ ಟ್ಯಾಕ್ಸು ಇಪ್ಪತ್ತೈದು ಲಕ್ಷ ಕೋಟಿ, ಇಪ್ಪತ್ತೈದು ಲಕ್ಷ ಕೋಟಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಟ್ಯಾಕ್ಸ್ ಕಲೆಕ್ಟ್ ಆಗ್ತಿದ್ದಂಥದ್ದು ಹದಿನೈದು ಲಕ್ಷ ಕೋಟಿ, ಹದಿನಾರು ಲಕ್ಷ ಕೋಟಿ ಮ್ಯಾಕ್ಸಿಮಮ್. ಆಲ್ಮೋಸ್ಟ್ ಒಂಬತ್ತು ಲಕ್ಷ ಕೋಟಿಯಷ್ಟು ಹೆಚ್ಚಿದಾಗಿ ಜನರನ್ನ ಸುಲಿಗೆ ಮಾಡಿ ವಸೂಲಿ ಮಾಡುವಂಥ ಕೆಲಸವನ್ನು ಮಾಡಿಬಿಟ್ಟವ್ರೆ.
ಎಂಟು ವರ್ಷಕ್ಕೆ ಒಂಬತ್ತು ಲಕ್ಷ ಆವರೇಜು, ಒಂದು ವರ್ಷಕ್ಕೆ ಎಕ್ಸಸ್ ಕಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಎಷ್ಟು ಲಕ್ಷ ಕಲೆ ಕೋಟಿ ಕಲೆಕ್ಟ್ ಮಾಡಿದ್ದಾರೆ? ಎಪ್ಪತ್ತೆರಡು ಲಕ್ಷ ಕೋಟಿಯಷ್ಟು ಹಣವನ್ನು ನೀವು ಜನರಿಂದ ಲೂಟಿ ಮಾಡಿದ್ದೀರಾ. ಲೂಟಿ ಮಾಡಿದ ನಂತರ ಈಗ ನೀವು ಅದು ನವೀಕರಣ ಮಾಡಿ ಜನಗಳಿಗೆ ನಾವು ಏನೋ ಭಾಳ ಒಳ್ಳೇದು ಮಾಡಿಬಿಟ್ಟಿದ್ದೀವಿ, ಊರ್ನೆಲ್ಲ ಕೊಳ್ಳೆ ಹೊಡೆದ ಮೇಲೆ ಒಳ್ಳೇದು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾಚಿಕೆ ಆಗಬೇಕು ಸೆಂಟ್ರಲ್ ಗೌರ್ಮೆಂಟ್. ಒಂದಷ್ಟು ರಿಫಾರ್ಮ್ಸ್ ಆಗಿರುವಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸ್ವಾಗತವನ್ನು ಮಾಡಿದ್ದಾರೆ. ಸ್ವಾಗತವನ್ನು ನೀವು ನಾವು ಹಿಂದೆಯಿಂದನೂ ಕಳೆದ ಎಂಟು ಹತ್ತು ವರ್ಷ ಎಂಟು ಒಂಬತ್ತು ವರ್ಷದಿಂದ ನಿರಂತರವಾಗಿ ರಾಹುಲ್ ಗಾಂಧಿಯವರು ದೇಶಾದ್ಯಂತ ಕಾಂಗ್ರೆಸ್ ಪಕ್ಷದವರು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದು ಜಿ ಎಸ್ ಟಿ ತಂದಿರುವಂಥದ್ದು ಡೂಪ್ಲಿಕೇಶನ್ ಆಫ್ ಟ್ಯಾಕ್ಸು. ಒಂದು ಐಟಮ್ ಮೇಲೆ ನಾಲ್ಕು ಐದು ಬಾರಿ ಟ್ಯಾಕ್ಸ್ ಬಿದ್ದಿರುತ್ತೆ, ಬೀಳ್ತಾ ಇದೆ ಅನ್ನುವಂಥದ್ದು ಹೇಳಿದೀವಿ ನಾವು. ನೀವು ಕಿವಿ ಕೇಳಿಸ್ಕೊಳ್ಳಿಲ್ಲ ಅವಾಗ. ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕಿ ಜಡಿದು ಬಿಟ್ರ ಜನಗಳು ಬದುಕಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರಿ. ಈಗ ಬ್ಯಾಕ್ಲಾಶ್ ಏನು ಶುರುವಾಗುತ್ತೆ? ಎರಡು ಸಾವಿರದ ಇಪ್ಪತ್ನಾಲ್ಕರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇನ್ನೂರ ನಲವತ್ತಕ್ಕೆ ಯಾವಾಗ ಇಳಿದ್ರಿ, ನಿಮ್ಮ ಇಂಟರ್ನಲ್ ಸರ್ವೆ ಪ್ರಕಾರ ಜಿ ಎಸ್ ಟಿನೂ ಒಂದು ಭಾಳ ಪ್ರಮುಖವಾದ ಪಾತ್ರ ವಹಿಸಿದೆ ಅನ್ನುವಂಥದ್ದು ಗೊತ್ತಾದ ಮೇಲೆ ರಿಫಾರ್ಮ್ಸ್ ಅನ್ನುವಂಥದ್ದು ನೆಪದಲ್ಲಿ ಜನಗಳನ್ನ ದಿಕ್ತಪ್ಪಿಸುವಂಥ ಕೆಲಸ ಮತ್ತೆ ತಿರ್ಗಾ ಮಾಡಕ್ಕೆ ಹೊರಟಿದ್ದೀರಿ. ಇದರಿಂದ ಜನರಿಗೆ ಯಾವ ಲಾಭನೂ ಆಗಲ್ಲ. ಇಪ್ಪತ್ತೈದು ಲಕ್ಷ ಕೋಟಿ ವಾರ್ಷಿಕವಾಗಿ ಏನು ಕಲೆಕ್ಟ್ ಮಾಡ್ತಾ ಇದ್ರು ಇದು ಕಮ್ಮಿ ಆಗ್ಬೇಕಲ್ವಾ? ನೆಕ್ಸ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಅಟ್ಲೀಸ್ಟ್ ಒಂದು ಐದು ಆರು ಲಕ್ಷ ಕೋಟಿಯಷ್ಟು ಕಮ್ಮಿ ಆಗಬೇಕು. ಎಷ್ಟು ಕಮ್ಮಿ ಆಗ್ತಾ ಇದೆ? ಎಸ್ ಬಿ ಐನವರು ಒಂದು ಸರ್ವೆ ಮಾಡಿದ್ದಾರೆ. ಸರ್ವೆ ಮಾಡಿ ನಾನು ರಿಪೋರ್ಟ್ ಕೊಟ್ಟವ್ರೆ. ಈ ಚೇಂಜಸ್ ಆಫ್ ಟ್ಯಾಕ್ಸಸ್ಸಿಂದ ಕೇಂದ್ರ ಸರ್ಕಾರಕ್ಕೆ ಲಾಸ್ ಹಾಕುವಂಥದ್ದು ವಾರ ವಾರ್ಷಿಕವಾಗಿ ಬರೀ ಮೂರು ಸಾವಿರದ ಏಳ್ನೂರು ಕೋಟಿ, ಬರೀ ಮೂರು ಸಾವಿರದ ಏಳ್ನೂರು ಕೋಟಿ, ಇಪ್ಪತ್ತೈದು ಲಕ್ಷ ಕೋಟಿಯಷ್ಟು ಕಲೆಕ್ಟ್ ಮಾಡಿ ನಿಮಗೆ ಲಾಸ್ ಆಗ್ತಾ ಇರುವಂಥದ್ದು ಬರೀ ಮೂರು ಸಾವಿರದ ಏಳ್ನೂರು ಕೋಟಿ. ಮತ್ತು ಯಾರಿಗೆ ಲಾಸ್ ಆಗ್ತಾ ಇದೆ? ಲಾಸ್ ಆಗ್ತಾ ಇರುವಂಥದ್ದು ಆಯಾ ರಾಜ್ಯಗಳಿಗೆ. ರಾಜ್ಯದ ಸಿ ಜಿ ಎಸ್ ಟಿ ಇದೆಯಲ್ಲ, ಸ್ಟೇಟ್ ಜಿ ಎಸ್ ಟಿ, ಅದಕ್ಕೆ ಹೊಡೆತ ಬೀಳ್ತಾ ಇದೆ. ಏನು ಐವತ್ತೊಂಬತ್ತು ಐಟಮ್ಸ್ಗಳಲ್ಲಿ ಸ್ಟೇಟ್ ಜಿ ಎಸ್ ಟಿ ಆಗ್ತಾ ಇದ್ರು, ಅದರಲ್ಲಿ ನಿಮಗೆ ಸಮಸ್ಯೆ ಆಗ್ತಾ ಇರುವಂಥದ್ದಕ್ಕೆ ಅದರಲ್ಲಿ ನೀವು ಕಮ್ಮಿ ಮಾಡುವಂಥ ಕೆಲಸವನ್ನು ಮಾಡಿದ್ದೀರಿ. ಸೆಂಟ್ರಲ್ ಡೈರೆಕ್ಟ್ ಟ್ಯಾಕ್ಸ್ ಏನಿದೆ ಅದರಲ್ಲಿ ಕಮ್ಮಿ ಮಾಡಿಲ್ಲ. ಆಮೇಲೆ ಆ ಪ್ರಹ್ಲಾದ್ ಜೋಶಿ ಅಂತ ಯೂನಿಯನ್ ಮಿನಿಸ್ಟರ್ ಎರಡು ಬಾರಿ ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ ಅವರು. ಸುಳ್ಳು ಅನ್ನುವಂಥದ್ದು ನೆತ್ತಿ ಮೇಲೆ ಹೊಡೆದಂಗೆ ಹೇಳುವಂಥದ್ದು ಸುಳ್ಳನ್ನು ನಾವು ನೋಡಿ ನೋಡ್ತಾ ಇದ್ದೀವಿ Pralhad Joshi. U P A ಸರ್ಕಾರ ಇದ್ದಾಗ ದೋಸೆಗೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಇತ್ತಂತೆ. ಈಗ ಎಷ್ಟಾಗಿದೆ ಹೇಳಿ? ಈಗ ಎಷ್ಟಿದೆ ಅಂತ ಹೇಳ್ತಾ ಇಲ್ಲ. ದೋಸೆಗೆ ಇಪ್ಪತ್ತು percent tax U P A ಸರ್ಕಾರ ಇದ್ದಾಗ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಇತ್ತು, ಏರ್ ಆಯಿಲ್ಗೆ ಮೂವತ್ತು ಪರ್ಸೆಂಟ್ ಇತ್ತು, ಟೂತ್ ಪೇಸ್ಟ್ಗೆ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು ಅಂತ ಏನಪ್ಪ ಒಂದಷ್ಟು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ರಿಯಾಕ್ಟ್ ಮಾಡಲೇಬೇಕು. ಈಗ ದೋಸೆ ಮೇಲಿರುವಂಥ ಟ್ಯಾಕ್ಸ್ ನಾನು ಹೇಳ್ತೀನಿ ನೋಡಿ, ದಯಮಾಡಿ ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಹೌದು, ದೋಸೆಗೆ ಜಿ ಎಸ್ ಟಿ ಬರೋದಕ್ಕಿಂತ ಮುಂಚೆ ಟ್ಯಾಕ್ಸ್ ಬೀಳ್ತಿದ್ದು ಸ್ಟೇಟ್ ವ್ಯಾಟು ಹನ್ನೆರಡು ಪರ್ಸೆಂಟ್ ಇತ್ತು, ಸೆಂಟ್ರಲ್ ಸರ್ವಿಸ್ ಟ್ಯಾಕ್ಸು ಆರು ಪರ್ಸೆಂಟ್ ಇತ್ತು, ಒಟ್ಟು ಇಪ್ಪತ್ತು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇತ್ತು, ಹದಿನೆಂಟು ಪರ್ಸೆಂಟ್ ಇತ್ತು. ಈಗ ಎಷ್ಟು ಬೀಳ್ತಾ ಇದೆ ಹೇಳ್ತೀನಿ ನೋಡಿ ನಾನು. ದೋಸೆ ನೀವು ಅಂಗಡೀಲಿ ತಿಂದರೆ ಎಷ್ಟು ಟ್ಯಾಕ್ಸ್ ಅದ್ರ ಮೇಲೆ ಬಿದ್ದಿರುತ್ತೆ ಅನ್ನುವಂಥದ್ದಕ್ಕೆ ನಾನು ಹೇಳ್ತೀನಿ, ಪಟ್ಟಿಯನ್ನು ಕೊಡ್ತೀನಿ. ಒಂದು ದೋಸೆ ಈಗ ಸ್ಟೇಟು ಜಿ ಎಸ್ ಟಿ ಹಾಕುವಂಥದ್ದು ಐದು percent, central G S T ಐದು ಪರ್ಸೆಂಟ್. ದೋಸೆ ಮಿಕ್ಸ್ ಮಾಡ್ತಾರಲ್ಲ, ದೋಸೆ ಹಿಟ್ಟು ಮಿಕ್ಸ್ ಮಾಡಿ ಕೊಡ್ತಾರಲ್ಲ, ಆಗಲೇ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಹಾಕಿರ್ತಾರೆ. ಹದಿನೆಂಟು ಪರ್ಸೆಂಟು ದೋಸೆ ಮಿಕ್ಸ್ಗೇನೆ. ರೈಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಪ್ಯಾಡಿಯಿಂದ ರೈಸ್ ತಯಾರಿ ಮಾಡ್ತಾರಲ್ಲ, ಆವಾಗ ಹನ್ನೆರಡು ಪರ್ಸೆಂಟ್ ಬಿದ್ದಿರ್ತದೆ. ಪ್ಯಾಡಿ ಗ್ರೋತ್ಗೆ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ಬಿದ್ದಿರ್ತದೆ. ಪ್ಯಾಡಿ ಬೆಳೆಯುವಂಥದಕ್ಕೆ, ಭತ್ತ ಬೆಳೆಯುವಂಥದಕ್ಕೆ ಫರ್ಟಿಲೈಸರ್ಗೆ ಹದಿನೆಂಟು ಪರ್ಸೆಂಟ್ ಹಾಕಿರ್ತೀರ ಅಂದರೆ ನಾಲ್ಕರಿಂದ ಐದು ಪರ್ಸೆಂಟ್, ಐದು ಟೈಮ್ಸು ನೀವು ಅದಕ್ಕೆ ಟ್ಯಾಕ್ಸ್ ಬಿದ್ದಿರುತ್ತೆ. ನಲವತ್ತು ನಲವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದ್ದೀರಾ. ಟೂತ್ ಪೇಸ್ಟ್ ಬಗ್ಗೆ ಮಾತಾಡ್ತೀರಾ. Tooth paste G S T ಬರೋದಕ್ಕಿಂತ ಮುಂಚೆ ಇಪ್ಪತ್ತು ಪರ್ಸೆಂಟ್ ಇದೆ, ಇವಾಗ ಎಷ್ಟಿದೆ? ಇಪ್ಪತ್ತೆಂಟು ಪರ್ಸೆಂಟ್ ಇದೆ. ಏರ್ ಆಯಿಲ್ ಬಗ್ಗೆ ಮಾತಾಡ್ತೀರಿ. Hair oil before G S T ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಈಗ ಮೂವತ್ತು ಪರ್ಸೆಂಟ್ ಇದೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರಿದ್ದೀರಿ ನೀವು. ಪ್ರಹ್ಲಾದ್ ಜೋಶಿಯವರೇ, ನಿಮ್ಮ ಯೋಗ್ಯತೆಗೆ ಯೂನಿಯನ್ ಮಿನಿಸ್ಟರ್ ಆಗಿದ್ರಿ ಎರಡು ಬಾರಿ. ನೀವು ಕರ್ನಾಟಕ ರಾಜ್ಯಕ್ಕೆ ಯಾವ ಪ್ರೋಗ್ರಾಮ್ ಕೊಟ್ಟಿದ್ದೀರಿ, ಯಾವ ಯೋಜನೆ ತಗೊಂಬಂದಿದ್ದೀರಿ ಹೇಳಿ ನೋಡೋಣ. ಯಾವುದಾದ್ರೂ ಒಂದು ಯೋಜನೆ. ಸಿದ್ದರಾಮಯ್ಯನವ್ರನ್ನ, ಕಾಂಗ್ರೆಸ್ನವ್ರನ್ನ, ರಾ ರಾಹುಲ್ ಗಾಂಧಿನ, ಡಿ ಕೆ ಶಿವಕುಮಾರ್ನ ಬೈಯದು ಬಿಟ್ಟರೆ ನೀವು ಪ್ರೆಸ್ಸಲ್ಲಿ ಇಂಥವ್ರಿಗೂ ಮಾನ ಮರ್ಯಾದೆ ಇದೆಯೇನ್ರಿ ನಿಮಗೆ? ಪ್ರಹ್ಲಾದ್ ಜೋಶಿ ಅವರೇ, ಆ ಮೇಕೆ ಇದ್ರದ್ದು ಆ ಮಹದಾಯಿ ಯೋಜನೆಗೆ ಒಂದು ಅನುಮತಿ ಕೊಡಿಸ್ಲಿವಲ್ರಿ? ಆಲ್ಮಟ್ಟಿ ಡ್ಯಾಮ್ ಎತ್ತರ ಜಾಸ್ತಿ ಮಾಡುವಂಥದ್ದಕ್ಕೆ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಿಸ್ಲಿಲ್ಲ ನಿಮ್ಮ ಯೋಗ್ಯತೆಗೆ. ಮೇಕೆದಾಟಕ್ಕೆ ಪರ್ಮಿಷನ್ ಕೊಡಿಸ್ಲಿಲ್ಲ. ದಿನ ಬೆಳಗ್ಗೆ ಎದ್ರೆ ಪುಂಖಾನು ಪುಂಖ ಬಂದು ಸುಳ್ಳನ್ನು ಊದುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಅದರಿಂದ ಜಿ ಎಸ್ ಟಿಯಿಂದ ಕೇಂದ್ರಕ್ಕೆ ಇನ್ನೂ ಹೆಚ್ಚಿನ ಲಾಭ ಆಗ್ತಾ ಇದೆ ಹೊರತು ಜನಸಾಮಾನ್ಯರಿಗೆ ಐದು ಪೈಸಾ ಲಾಭ ಇಲ್ಲ. ಇದೇ ಪ್ರಹ್ಲಾದ್ ಜೋಶಿ ಹೋ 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 ಪೆಟ್ರೋಲ್ ಮೇಲೆ ಸಿದ್ದರಾಮಯ್ಯನವರು ಬಂದ ಮೇಲೆ ಮೂರು ಬಾರಿ ಜಾಸ್ತಿ ಮಾಡಿಬಿಟ್ರಂತೆ ಟ್ಯಾಕ್ಸ್ನ. ಒಂದು ಪೆಟ್ರೋಲು, ಒಂದು ಬ್ಯಾರಲ್ ಕ್ರೂಡ್ ಆಯಿಲು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನೀವು ತಗೊಳ್ಳುವಂಥದ್ದು ಅರವತ್ತೈದು ಎಪ್ಪತ್ತು ಡಾಲರು. ಅರವತ್ತೈದು ಎಪ್ಪತ್ತು ಡಾಲರ್ಗೆ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಪೆಟ್ರೋಲು ಐವತ್ತೈದು ರೂಪಾಯಿ ಕೊಡಬೇಕು, ಡೀಸೆಲ್ಲು ಐವತ್ತು ರೂಪಾಯಿ ಕೊಡಬೇಕು. ನೀವು ಮಾರ್ತಾ ಇರೋದು ನೂರು ರೂಪಾಯಿ ಮಾರ್ತಾ ಇದ್ದೀರಾ. ಅದ್ರ ಮೇಲೆ ಎಕ್ಸೈಸ್, ಅದ್ರ ಮೇಲೆ ಎಕ್ಸೈಸ್ ಡ್ಯೂಟಿ, ಅದ್ರ ಮೇಲೆ ನೀವು ಟ್ರಾನ್ಸ್ಪೋರ್ಟೇಷನ್ನು, ಅದ್ರ ಮೇಲೆ ಇತರ ಲಾಭದ ದೃಷ್ಟಿ, ಒಟ್ಟು ನೂರು ರೂಪಾಯಿ. ಅಂದರೆ ಒಂದು ಲೀಟ್ರ್ ಪೆಟ್ರೋಲ್ ಮಾರಿದ್ರೆ ಮೂವತ್ತೈದು ರೂಪಾಯಿ ತಗೋತಾ ಇದ್ದೀರಾ ನೀವು. ಒಂದು ಲೀಟ್ರ್ ಡೀಸೆಲ್ ಮಾರಿದ್ರೆ ನಲವತ್ತು ರೂಪಾಯಿ ತಗೋತಾ ಇದ್ದೀರಾ. ಲಾಭ ಲಾಭ ಹೇಳ್ತಾ ಇರೋದು. ಮನಮೋಹನ್ ಸಿಂಗ್ ಇದ್ದಾಗ ಒಂದು ಲೀಟ್ರ್ ಪೆಟ್ರೋಲ್ ಸೇಲ್ ಆದರೆ ಹತ್ತು ರೂಪಾಯಿ ಸಿಗ್ತಿತ್ತು, ಡೀಸೆಲ್ ಸೇಲ್ ಆದರೆ ಹತ್ತುವರೆ ರೂಪಾಯಿ ಸಿಗ್ತಿತ್ತು. ಈಗ ಮೂವತ್ತೈದು ರೂಪಾಯಿ ನಲವತ್ತು ರೂಪಾಯಿ ಒಂದೊಂದು ಡೀಸೆಲ್ ಒಂದೊಂದು ಲೀಟ್ರಿಗೆ ನೀವು ತಗೋತಾ ಇದ್ದೀರಾ. ಇದು ಲೂಟಿ ಅಲ್ವಾ? ಸಿದ್ದರಾಮಯ್ಯನವ್ರು ಜಾಸ್ತಿ ಮಾಡಿದ್ದೆಷ್ಟು? ಎರಡು ರೂಪಾಯಿ. ಎರಡು ರೂಪಾಯಿ ಸ್ಟೇಟ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಕ್ಕೆ ಲಬ ಲಬ ಅಂತ ಬಾಯಿ ಬಡ್ಕಾಯ್ತಾ ಇದೆಯಲ್ಲಪ್ಪ. ನೀವು ಎಷ್ಟು ಎಷ್ಟು ಜಾಸ್ತಿ ಮಾಡಿದಿರಿ? ಐವತ್ತು ರೂಪಾಯಿಗೆ ಐವತ್ತೈದು ರೂಪಾಯಿ ಕೊಡುವಂಥದ್ದಕ್ಕೆ ಇವತ್ತು ನೀವು ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಾ. ಅದನ್ನು ಕಮ್ಮಿ ಮಾಡಿಸ್ರಿ. ಆಮೇಲೆ ಹೇಳ್ತೀರಿ ಹದಿನೇಳು ಹದಿನೆಂಟು ಇಪ್ಪತ್ತು ಐಟ ಇಪ್ಪತ್ತು ಥರ ಟ್ಯಾಕ್ಸ್ಗಳಿದ್ದೋ, ನಾವು ಬಂದಮೇಲೆ ಎಲ್ಲವನ್ನು ಒಂದೇ ಕಂಟ್ರೋಲು ತಗೊಂಬಂದು ಒಂದು ಜಿ ಎಸ್ ಟಿನ ಹಾಕ್ತಾ ಇದ್ದೀವಿ ಅಂತ. ಅದೆಲ್ಲ ಸುಳ್ಳು. ನೀವು ಹೇಳ್ತಾ ಇರುವಂಥ ಸಂಪೂರ್ಣವಾಗಿ ಸುಳ್ಳು. ಟ್ಯಾಕ್ಸಸ್ನ ನೀವು ಹದಿನೇಳು ಪರ್ಸೆಂಟ್ ಹದಿನೇಳು ಐಟಮ್ಸಲ್ಲಿ ಹನ್ನೆರಡು ಐಟಮ್ಸು ಹದಿನೇಳು ಐಟಮ್ಸಲ್ಲಿ ಹನ್ನೆರಡು ಐಟಮ್ಸು ಟ್ಯಾಕ್ಸ್ಗೆ ಒಳಪಟ್ಟಿದ್ದು ಅವನ್ನ ಒಂದು ಒಂದು ಕಡೆ ತಗೊಂಬಂದಿದ್ದೀರಿ. ಇನ್ನು ಆರು ಐಟಮ್ಸು ಸೆಸ್ಗೆ ಒಳಪಟ್ಟಿರುವಂಥದ್ದು ಅದನ್ನು ಒಂದು ಕಡೆ ತಗೊಂಬಂದಿದ್ದೀರಿ. ಅದಲ್ಲದೇನೆ ಕೇಂದ್ರ ಸರ್ಕಾರ ಆಗ್ತಾ ಇದ್ದಂಥ ಟ್ಯಾಕ್ಸು ಹಂಗೆ ಕಂಟಿನ್ಯೂ ಆಗಿದೆ ಜಿ ಎಸ್ ಟಿ ಹೊರತುಪಡಿಸಿ. ಯಾವ್ದ್ಯಾವುದು? ಕಸ್ಟಮ್ ಡ್ಯೂಟಿ ಹಂಗೆ ಇದೆ, ಪೆಟ್ರೋಲ್ ಮೇಲೆ ಆಗ್ತಾ ಇರುವಂಥ ಟ್ಯಾಕ್ಸ್ ಹಂಗೆ ಇದೆ, ಆಲ್ಕೋಹಾಲ್ ಮೇಲೆ ಟ್ಯಾಕ್ಸ್ ಇರುವಂಥದ್ದು ಹಾಗೇ ಇದೆ, ಜಿ ಎಸ್ ಟಿ ವ್ಯಾಪ್ತಿಗೆ ಬರಲ್ಲ. ಪ್ರಾಪರ್ಟಿ ಟ್ಯಾಕ್ಸ್ ಹಂಗೆ ಇದೆ, ಸ್ಟಾಂಪ್ ಡ್ಯೂಟಿ ಹಂಗೆ ಇದೆ, ಎಲೆಕ್ಟ್ರಿಸಿಟಿ ಡ್ಯೂಟಿ ಹಂಗೆ ಇದೆ, ಡೈರೆಕ್ಟ್ ಟ್ಯಾಕ್ಸಸ್ಸು ಹಂಗೆ ಇದೆ, ಇನ್ಕಮ್ ಟ್ಯಾಕ್ಸು ಹಂಗೆ ಇದೆ, ಕಾರ್ಪೊರೇಟ್ ಟ್ಯಾಕ್ಸು ಹಂಗೆ ಇದೆ, ಟೋಲ್ ಟ್ಯಾಕ್ಸು ರಸ್ತೆಯಲ್ಲಿ ಓಡಾಡ್ತೀರ ನೀವು, ಟೋಲ್ ಟ್ಯಾಕ್ಸ್ ಹಂಗೆ ಇದೆ, ರೋಡ್ ಟ್ಯಾಕ್ಸ್ ಹಂಗೆ ಇದೆ, ವೆಹಿಕಲ್ ಟ್ಯಾಕ್ಸ್ ಹಂಗೆ ಇದೆ, ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಹಂಗೆ ಇದೆ. ಎಲ್ಲವನ್ನು ಒಟ್ಟಿಗೆ ತಗೊಂಬಂದು ಒಂದೇ ಜಿ ಎಸ್ ಟಿ ಅಡಿಯಲ್ಲಿ ತಗೊಂಬಂದ್ಬಿಟ್ಟಿದೀವಿ ಅಂತ ನೀವು ಪುಂಕಾನು ಪುಂಕ ಪುಂಕ ಓದ್ತಾ ಇದ್ದೀರಲ್ಲ, ಎಲ್ಲಿ ತಗೊಂಬಂದಿದ್ದೀರಾ? ಇವೆಲ್ಲ ಸಪ್ರೇಟ್ ಸಪ್ರೇಟ್ ಕಟ್ತಾ ಇಲ್ವಾ ನಾವು? ಇನ್ಕಮ್ ಟ್ಯಾಕ್ಸ್ ನಾನು ಕಟ್ತಾ ಇಲ್ವಾ? ಪೆಟ್ರೋಲ್ ಮೇಲೆ ಟ್ಯಾಕ್ಸ್ ಕಟ್ತಾ ಇಲ್ವಾ? ಟೋಲ್ ಟ್ಯಾಕ್ಸ್ ಕಟ್ತಾ ಇಲ್ವಾ? ಕಸ್ಟಮ್ ಡ್ಯೂಟಿ ಕಟ್ತಾ ಇಲ್ವಾ? ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಇಲ್ವಾ? ಬ್ಯಾಲೆಟ್ ಪೇಪರ್ ಇಡೀ ದೇಶದಲ್ಲಿ ನಮ್ಮ ಮೇಲೆ ರಾಹುಲ್ ಗಾಂಧಿಯವರು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೀಬೇಕು ಅನ್ನುವಂಥದ್ದು ಒಂದು ದೊಡ್ಡ ಹೋರಾಟವನ್ನು ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಅವರ ನೇತೃತ್ವದಲ್ಲಿ. ಬಿಹಾರಲ್ಲಿ ಏನಾಯಿತು? ಬಿಹಾರ್ ವೋಟ್ ಚೋರಿ, ವೋಟ್ ಅಧಿಕಾರ ಯಾತ್ರಾ ಅಂತ ನಾವು ಮಾಡಿದ್ವಲ್ಲ ಸುಮಾರು ಹದಿನೈದು ದಿವಸ, ಎಂಥ ಅದ್ಭುತವಾದಂಥ ರೆಸ್ಪಾನ್ಸು. ಸೋಷಿಯಲ್ ಮೀಡಿಯಾದಲ್ಲಿ ನೂರು ಜನದಲ್ಲಿ ನೂರು ಜನನು ರಾಹುಲ್ ಗಾಂಧಿನ ಅಪ್ರಿಷಿಯೇಟ್ ಮಾಡ್ತಾವ್ರೆ. ಮೋದಿ ವರ್ಚಸ್ ಕಮ್ಮಿ ಆಗ್ತಾ ಇದೆ, ಮೋದಿ ವರ್ಚಸ್ ಜೀರೋಗೆ ಬರ್ತಾ ಇದೆ, ಮೋದಿನ ಬೈತಾವ್ರೆ. ಮೋದಿಯವ್ರ ತಾಯಿನ ಯಾರೋ ಒಬ್ಬ ಕಾರ್ಯಕರ್ತ, ಅವರೇ ಸೃಷ್ಟಿ ಮಾಡಿದ ಕಾರ್ಯಕರ್ತ ಏನೋ ಅಂದ ಅಂತ ಅಂದ್ಬಿಟ್ಟು ಅಲ್ಲಿ ಬಂದ್ ಕರೀತಾರೆ. ರಾಹುಲ್ ಗಾಂಧಿಗೂ ತೇಜಸ್ವಿ ಯಾದವ್ಗೂ ಅವ್ನು ಯಾರೋ ಬೈದಿರೋದಕ್ಕೂ ಸಂಬಂಧ ಏನು? ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಕಾಂಗ್ರೆಸ್ ಕಚೇರಿ ಗಲಾಟೆ ಮಾಡಿದ್ರು.
ಕಾಂಗ್ರೆಸ್ ಕಚೇರಿ ಒಳಗಡೆ ನುಗ್ಗಿ ಗಲಾಟೆ ಮಾಡ್ತೀವಿ. ಈ ರೇ ಇವ್ಯಾವ ಪುಡಿಗಳಿಗೆ, ಇವ್ಯಾವ ಪುಕ್ಕಗಳಿಗೆ ಕಾಂಗ್ರೆಸ್ನವ್ರು ಎದುರ್ತಕ್ಕ ಎದುರ್ಕತ್ತಾರ?
ಬಿ ಆರ್
ಬ್ರಿಟಿಷ್ನವ್ರಿಗೆ ಎದುರ್ಕೊಳ್ಳಿಲ್ಲಪ್ಪ ನಾವು. ಇವ್ಯಾವ ಪುಕ್ಕಗಳಿಗೆ ಎದುರ್ಕತ್ತಾರ? ಆ ಎದುರ್ಕೊಳ್ಳಲ್ಲ, ನಾವು ಹೋರಾಟ ಮಾಡ್ತೀವಿ. ಮೂರನೇದು, ಪಾಪ ಈ ಭಾಗದ ಮಾಜಿ ಸಂಸದರು ಅವರು ಹತಾಶರಾಗ್ಬಿಟ್ಟವ್ರೆ. ಒಟ್ಟಿನಲ್ಲಿ ನಾನು ಮಾಧ್ಯಮದವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯಮಾಡಿ ಒಂದು ತಿಂಗಳು ಅವ್ರನ್ನ ಮಾತಾಡ್ಸ್ದೇರಿ ನೋಡೋಣ, ಬದುಕ್ತಾರ ನೋಡೋಣ. ಬದುಕಲ್ಲ, ಅವ್ರು ಉಸಿರು ಆಡ್ತಾ ಇರೋದೇ ಮಾಧ್ಯಮದಿಂದ. ನೀವು ಹೋಗಿ ಕ್ಯಾಮ್ರಾ ಹಿಡಿದ ತಕ್ಷಣ ದೆವ್ವ ದೆವ್ವ ಬಂದಂಗೆ ಆಡ್ತಾರೆ, ಏನೇನೋ ಬಾಯಿಗೆ ಬಂದಂಗೆಲ್ಲ ಬೈಯೋದು. ಈಗ ಪ್ರಚಾರಕ್ಕೋಸ್ಕರ ನಾನು ಇದ್ದೀನಿ, ಬದುಕಿದ್ದೇನೆ, ಅಸ್ತಿತ್ವದಲ್ಲಿದ್ದೀನಿ, ಮೈಸೂರಲ್ಲಿ ಉಸಿರಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೋಸ್ಕರ ಮುಸ್ತಾಫ್ ಬಾನು ಮುಸ್ತಾಕ್ ಅವರು ಏನು ದಸರಾ ಇನಾಗ್ರೇಷನ್ಗೆ ಬರ್ತಾ ಇದ್ದಾರೆ, ಅದ್ರ ವಿರುದ್ಧ ಸ್ಟೇ ತರಕ್ ಹೊರಟವ್ರೆ. ಈ ಸ್ಟೇ ತಡೆಯಾಜ್ಞೆ ಸಿಂಹ ಅಂತ ಅವ್ರಿಗೆ ಹೆಸರು ಇನ್ಮೇಲೆ, ತಡೆ ಸಿಂಹ ಅಂತ. ಯಾಕೆಂದ್ರೆ ಇವ್ರ ಜೀವನದಲ್ಲಿ ಪೂರ್ತಿ ಎಲ್ಲದಕ್ಕೂ ತಡೆಯಾಜ್ಞೆ ತರದೆ. ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಯಾವುದೋ ವಿಡಿಯೋ ಬಂತು, ರಾಸಲೀಲೆ ವಿಡಿಯೋ, ಅದಕ್ಕೆ ಸ್ಟೇ ತಗೊಂಬಂದರು. ಕತ್ತಲೆಯ ಜಗತ್ತು ಅಂತ ಒಂದು ಬುಕ್ ತಯಾರಿ ಮಾಡಿ ರಿಲೀಸ್ ಮಾಡಕ್ಕೆ ಹೋದ್ರು ಯಾರೋ ಯೂತ್ ಕಾಂಗ್ರೆಸ್ ಯೂತ್ನವರು, ಯೂತ್ ಕಾಂಗ್ರೆಸ್ನವರಲ್ಲ, ಯಾರೋ ಯುವಕರು, ಬಿ ಜೆ ಪಿ ಯುವಕರೇ, ಯುವ ಮೋರ್ಚಾದವರು, ಅದಕ್ಕೆ ಸ್ಟೇ ತಗೊಂಬಂದರು. ನಾನು ಅವ್ರ ವಿರುದ್ಧ ಮಾತಾಡಬಾರ್ದು ಅಂತ ನನ್ನ ವಿರುದ್ಧ ಸ್ಟೇ ತಗೊಂಬಂದರು. ಪುಷ್ಪ ಅಮರ್ನಾಥ್ ವಿರುದ್ಧ ಸ್ಟೇ ತಗೊಂಬಂದಿದ್ದಾರೆ. ಮಡಿಕೇರಿಯಲ್ಲಿ ನಾಲ್ಕು ಜನದ ವಿರುದ್ಧ ಸ್ಟೇ ತಗೊಂಬಂದವ್ರೆ. ಮೈಸೂರಲ್ಲಿ ಈ ಥರ ಆರ್ಗನೈಸೇಷನ್ ಐದು ಆರ್ಗನೈಸೇಷನ್ ವಿರುದ್ಧ ಸ್ಟೇ ತಗೊಂಬಂದವ್ರೆ. ಈಗ ಬಾನು ಮುಸ್ತಾಕ್ ವಿರುದ್ಧ ಸ್ಟೇ ತರಕ್ ಹೊರಟವ್ರೆ. ಇವರ ಹೆಸರು ಇನ್ನು ಮೇಲೆ ನಾನು ಮಾಜಿ ಸಂಸದ ಅಂತ ಹೇಳಲ್ಲ, ತಡೆ ಸಿಂಹ ಅಂತ ಹೇಳ್ತೀನಿ. ತಡೆ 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 ಸಿಂಹ, ತಡೆಯಾಜ್ಞೆ ತರುವಂಥದ್ದು ಎಕ್ಸ್ಪರ್ಟ್. ಇವರು ಮಾತ್ರ ಎಲ್ಲಾರನ್ನೂ ಬೈಬೋದು, ಊರವ್ರನ್ನೆಲ್ಲ ಬೈಬೋದು, ಹೆಂಗೆ ಬೇಕಾದರೂ ಬೈಬೋದು. ಇವ್ರನ್ನ ಮಾತ್ರ ಯಾರೂ ಏನು ಮಾತಾಡಂಗಿಲ್ಲ, ಯಾರನ್ನೂ ಮಾತಾಡಂಗಿಲ್ಲ. ಇವ್ರಿಗೇನಾದರೂ ಮಾನ ಮರ್ಯಾದೆ ಇದ್ದರೆ ನಾಡ ಹಬ್ಬ ದಸರಾನ ಬಾನು ಮುಸ್ತಾಕ್ ಅವರು ಉದ್ಘಾಟನೆ ಮಾಡ್ತಾ ಇರೋದು, ಪೂಜೆ ಮಾಡಕ್ಕೆ ಬರ್ತಾ ಇಲ್ಲ ಅವರು. ನವರಾತ್ರಿ ಪೂಜೆ ಮಾಡಲ್ಲ ಅವರು. ನವರಾತ್ರಿ ಪೂಜೆ ಮಾಡೋದು ಮಹಾರಾಜರನ್ನೇ. ಉದ್ಘಾಟನೆ ಕಾರ್ಯಕ್ರಮಕ್ಕೆ ಯಾಕೆ ಅಡಚಣೆ ಮಾಡ್ತಾ ಇದ್ದೀರಿ? ಹಿಂದೆ ನಿಸಾರ್ ಅಹಮದ್ದು ಕವಿಯವರು ಬಂದು ಇನಾಗ್ರೇಟ್ ಮಾಡಿದಾಗ ಅದು ಪಕ್ಕದಲ್ಲಿ ಶಿಸ್ತುಬದ್ಧವಾಗಿ ನಿಂತಿದ್ಯಲ್ಲಪ್ಪ, ಜುಬ್ಬ ಹಾಕೊಂಡು. ನೀನೇ ಜುಬ್ಬ ಹಾಕೊಂಡು ನಿಂತಿರ್ಲಿಲ್ವಾ ನಿಸಾರ್ ಅಹಮದ್ ಇನಾಗ್ರೇಟ್ ಮಾಡಿದಾಗ? ಲಾಸ್ಟ್ ಇಯರು ಹಂಪ ನಾಗರಾಜ್ ಬಂದು ಇನಾಗ್ರೇಟ್ ಮಾಡಿದ್ರು. ಹಂಪ ನಾಗರಾಜ್ ಅವರು ಜೈನ್ ಸಮುದಾಯದವರು, ಹಿಂದೂ ಸಮುದಾಯದವರು ಅಲ್ವಲ್ಲ ಅವರು. ಅವರು ಮಾಡಿದಾಗಲಿಂದ ಅಪಸ್ವರ ಇಲ್ಲ. ಬಾನು ಮುಸ್ತಾಕ್ಗೆ ಯಾಕೆ ಅಪಸ್ವರ? ಬಿ ಜೆ ಪಿಯವರು ಒಂದಷ್ಟು ಮಹಿಳಾ ಮಣಿಗಳು, ಅದೆಲ್ಲವರೋ ಗೊತ್ತಿಲ್ಲ, ಎಲ್ಲಿರ್ತಾರೋ ಗೊತ್ತಿಲ್ಲ, ಇಂಥ ಸಮಯದಲ್ಲಿ ಲಕ್ಕಂತ ಹೊರಗಡೆ ಬಂದ್ಬಿಡ್ತಾರೆ. ಯಾರೋ ಮಾಳವಿಕಾ ಅನ್ನೋರು, ಶೋಭಾ ಕರಂದ್ಲಾಜೆ ಅನ್ನೋರು, ಯಾರೋ ಪಾಪ ಕಾಣ್ದೇನೆ ಕಣ್ಮರೆ ಆಗೋಗಿರ್ತಾರೆ. ಎಲ್ಲಾದ್ರೂ ಕೊಲೆ ಬಿತ್ತು ಅಂದ ತಕ್ಷಣ ಹಿಂದೂ ಯಾರೋ ಸತ್ತ, ಇದು ಮುಸ್ಲಿಮ್ಸ್ ಮುಸ್ಲಿಮ್ಸು ಅಂದ ತಕ್ಷಣ ಅರ್ಧ ರಾತ್ರಿ ಎದ್ದು ಕೂತ್ಕೊಂಡ್ಬಿಡ್ತಾರೆ, ಅರ್ಧ ರಾತ್ರಿ ಎದ್ದು ಕೂತ್ಕೋತಾರೆ. ಭುವನೇಶ್ವರಿ, ಕನ್ನಡ ಭುವನೇಶ್ವರಿಗೆ ಬೈದ್ಬಿಟ್ರಂತೆ. ಏನು ಬೈದವ್ರೆ ಕನ್ನಡ ಭುವನೇಶ್ವರಿಗೆ? ಅವರು ಅವರ ವೈಯಕ್ತಿಕವಾದಂಥ ಹೇಳಿ ಇದನ್ನು ಹೇಳಿದ್ದಾರೆ. ಲ್ಯಾಂಗ್ವೇಜನ್ನು, ಒಂದು ಭಾಷೆಯನ್ನು ದೇವ್ರಿಗೆ ನೀವು ಹೋಲಿಸುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಕನ್ನಡ ಭಾಷೆನ ನಾವು ಬೆಳೆಸಬೇಕು. ಪೂಜೆ ಮಾಡಿ ಮನೆಗೆ ಊರ್ಸ್ಕೊಳ್ಳೋದಲ್ಲ, ಮನೆ ಮಧ್ಯೆ ಪ್ರತಿಯೊಬ್ಬರಿಗೂ ಕಲಿಸುವಂಥ ಕೆಲಸವನ್ನು ಮಾಡಬೇಕು, ಅದು ಉದ್ಧಾರ ಆಗಬೇಕು ಅನ್ನುವಂಥದ್ದು ಅಷ್ಟೇ ಅವರು ಉದ್ದೇಶ. ಅದಕ್ಕೂ ಮತ್ತೆ ಚಾಮುಂಡಿ ಬೆಟ್ಟದ ಕಾರ್ಯಕ್ರಮಕ್ಕೆ ದಸರಾ ಉದ್ಘಾಟನೆಗೂ ಲಿಂಕ್ ಯಾಕೆ ಕೊಡ್ತಾ ಇದ್ದೀರಿ? ಏನೇನೋ ಲಿಂಕ್ ಕೊಡ್ತೀರಿ, ಏನೇನೋ ಮಾಡೋ ಕೆಲಸವನ್ನು ಮಾಡ್ತೀರಿ. ಆಮೇಲೆ ಯಾವ ಹಿಂದೂ ಜಾಗರಣ ಸಮಿತಿ ಅಂತ, ಹಿಂದೂ ಜಾಗರಣ ಸಮಿತಿ ಅಂತ ನಾಳೆ ಅದೆಲ್ಲ ಚಾಮುಂಡಿ ಬೆಟ್ಟಕ್ಕೆ ನಡೆ ಅಂತೆ. ಅದ್ರ ವಿರುದ್ಧ ಇನ್ಯಾವುದು ನಾನು ನೋಡಿದೆ, ಮಹಾ ದಲಿತ ಮಹಾಸಭಾದವರು ಅವರು ನಾವು ಮಾಡ್ತಾ ಇದ್ದೀವಿ ಸಾಮರಸ್ಯ ಕದಡ್ತಾವ್ರೆ ಇವರು ಬಿ ಜೆ ಪಿಯವರು ಹಿಂದೂ ಹೆಸರು ಹೇಳ್ಕೊಂಡು ಅಂತ ಅವರೊಂದು ನಡೆ ಅಂತ. ನಾನು ಪೊಲೀಸ್ನವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ದಯಮಾಡಿ ಯಾವ ಕಾರಣಕ್ಕೂ ಇಂಥ ಇವ್ರಿಗೆಲ್ಲ ನೀವು ಅನುಮತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರೆ ನಾಳೆ ದಿವಸ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪೊಲೀಸ್ನವರೇ ನೇರ ಹೊಣೆ ಹಾಕ್ತಾರೆ. ನೀವು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಿ, ಯಾವುದಕ್ಕೂ ಆಸ್ಪದ ಕೊಡಬೇಡಿ. ಕಿಡಿ ಒತ್ಸಕ್ಕೆ ಅಂತ ಹೊರದ ಹೊರಗಡೆಯಿಂದ ಬರುವಂಥದ್ದು ನಮಗಿರುವಂಥ ಮಾಹಿತಿ. ಕೆಲವು ಆರ್ ಎಸ್ ಎಸ್ನವರು, ಹಿಂದೂ ಸಂಘಟನೆಯವರು ಅಂತ ಹೊರಗಡೆಯಿಂದ ಕರೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಈ ಮುಸ್ಲಿಂ ಸಮುದಾಯದವರು ಮತ್ತೊಬ್ಬರು ಇನ್ನೊಬ್ಬರು ಎಲ್ಲ ಸೇರ್ಕೊಳ್ಳುವಂಥ ಕೆಲಸಗಳಾಗ್ತವೆ. ಅವ್ರ ವಿರುದ್ಧ ಕಲ್ಲೆಸೆಯುವಂಥ ಕೆಲಸವನ್ನು ಮಾಡ್ತಾರೆ. ಇವರೇ ಎಸ್ಬಿಟ್ಟು ಮುಸ್ಲಿಂ ಹೆಸರು ಅಂತ ಹೇಳುವಂಥ ಕೆಲಸವನ್ನು ಮಾಡ್ತಾರೆ. ಅದರಿಂದ ನೀವು ದಯಮಾಡಿ ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡೋ ಜವಾಬ್ದಾರಿ ಪೊಲೀಸ್ನವ್ರಿಗಿರುತ್ತೆ. ನೀವು ನೇರವಾಗಿ ಯಾರಿಗೂ ಮುಲಾಜಿಲ್ದೇನೆ ಇಂಥ ಸಂದರ್ಭದಲ್ಲಿ ಯಾವ ಮೆರವಣಿಗೆ, ಯಾವ ಇದನ್ನು ಕೂಗಾಟ, ಕಿರ್ಚಾಟ ಮಾತಾಡುವಂಥದ್ದು ಇವಕ್ಕೆಲ್ಲವಕ್ಕೂ ಬ್ರೇಕ್ ಹಾಕ್ಬೇಕು.
ಹೌದು.
ನಾಡ ದಸರಾ ಹಬ್ಬ ಸುಸೂತ್ರವಾಗಿ ಆಚರಣೆ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಒದ್ದು ಒಳಗಡೆ ಹಾಕಿ, ಯಾರು ಗಲಾಟೆ ಮಾಡಿದ್ರು ಸರಿ ಒದ್ದು ಒಳಗಡೆ ಹಾಕಿ.
ಕಳೆದ ಬಾರಿ ಇವ್ರಿಗೆ ಪರ್ಮಿಷನ್ಸ್ ಕೊಡಲಿಲ್ಲ ನಮ್ಮ ಇವ್ರು ಮಾಡಿದ್ರಲ್ಲ.
ಹಾಂ, ಮೈಸಾ ದಸರಾಗೆ ನೀವು ಪರ್ಮಿಷನ್ ಕೊಡಲಿಲ್ಲ.
ಹಾ,
ಸೊ ಅದರಿಂದ ನೀವು ಒಂದು ಕೊಟ್ಟು ಒಂದು ಕೊಡುವಂಥದ್ದು, ಮತ್ತೊಂದು ಯಾರೋ ಹಿಂದೂ ಇನ್ಯಾರೋ ಅಶ್ವಥ್ ನಾರಾಯಣ ಇನ್ಯಾರೋ ಅಶೋಕ್ ಫೋನ್ ಮಾಡಿದ್ರು ನಾವು ಬತ್ತಿ ಮುಂದಿನ ದಿನಗಳಲ್ಲಿ ಎದುರಿಸುವಂಥ ಕೆಲಸವನ್ನು ಮಾಡಿ ಪರ್ಮಿಷನ್ ಕೊಡೋದು, ಮತ್ತೊಂದು ಏನಾದರೂ ಆದರೆ ಅದಕ್ಕೆ ದಯಮಾಡಿ ಯಾವ ನೀವು ನೀವೇ ನೇರ ಕಾರಣಕರ್ತರಾಗ್ತೀವಿ. ನೀವು ಅಕಸ್ಮಾತ್ ಹಿಂದೂ ಜಾಗರಣ ಸಮಿತಿ ಅಂತ ಯಾವ ಯಾವ ಒಂದಷ್ಟು ಇದಾರಲ್ಲ, ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡುವಂಥದ್ದಕ್ಕೆ ಇರುವಂಥ ಒಂದು ಸಂಸ್ಥೆಗಳಿದಾವಲ್ಲ, ಅವ್ರಿಗೇನಾದರೂ ನೀವು ಅವಕಾಶ ಕೊಟ್ಟರೆ ಮಹಾಸಭಾ ಅಂತ ಅದು ಯಾವುದು ದಲಿತ ಮಹಾಸಭಾ ಅನ್ನುವಂಥದ್ದು ಅವ್ರೇನು ಕರೆದವ್ರೆ, ಅವರ ಅವರ ಕಾರ್ಯಕ್ರಮಕ್ಕೆ ನಾನು ಹೋಗ್ತೀನಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೋಗ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು ದಯಮಾಡಿ ಬಂದು ಸೇರ್ಕೊಳ್ಳಿ. ಅಲ್ಲಿ
ಧರ್ಮಸ್ಥಳ ಫೇಲ್ಯೂರ್ ಆದ್ಮೇಲೆ ಈ ಕಡೆಗೆ ಅಲ್ಲಿ ಫೇಲ್ಯೂರ್ ಆದ್ರೆ ತಗೊಂಡವ್ರು.
ಧರ್ಮಸ್ಥಳ ಯಾವ ಫೇಲ್ಯೂರ್ ಆಯಿತು ಅದು ಈ ಕಡೆಗೆ ಕೊಟ್ಟವ್ರೀಗ ಈ ಕಡೆ ಓಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದಕ್ಕೆ ಅವಕಾಶವನ್ನು ದಯಮಾಡಿ ಕೊಡಬೇಡಿ, ಅಷ್ಟೇ ನನ್ನ ಮನವಿ. Thank you. Dance ಆಡೋದು ಬಿ ಜೆ ಪಿಯವರೆಲ್ಲ ಸೀರೆ ಉಟ್ಕೊಳ್ಳೋದು, ಡ್ಯಾನ್ಸ್ ಆಡೋದಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಹೆಗ್ಡೆ ಅವರಿಗೆ ನ್ಯಾಯನ ದೊರಕಿಸ್ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇರುವಂಥದ್ದು ನಾವು ಕಾಂಗ್ರೆಸ್ನವರು. ಎಸ್ ಐ ಟಿ ಫಾರ್ಮ್ ಮಾಡಿರೋದ್ರಿಂದನೇ ಅದು ನಿಜ ಅಂಶ ಹೊರಗಡೆ ಬರ್ತಾ ಇದೆ. ಈ ಮಟ್ಟಣ್ಣನವರು ಯಾರು? ಬಿ ಜೆ ಪಿ ಯುವ ಮೋರ್ಚಾದವರಲ್ವಾ? ನಿಮ್ಮ ಪಕ್ಷದಿಂದ ಅವರು ಚುನಾವಣೆ ನಿಂತಿರ್ಲಿಲ್ವಾ? ತಿಮರೋಡಿ ಯಾರು? ಹಿಂದೂ ಜಾಗರಣ ಸಮಿತಿ ಅಂತ ಬಿ ಜೆ ಪಿಯವರ ಅಂಗಸಂಸ್ಥೆಯ ಅಧ್ಯಕ್ಷರಲ್ವಾ? ಯಾರು ಇವರೆಲ್ಲ? ನೀವೇ ಸೃಷ್ಟಿ ಮಾಡಿರುವಂಥವ್ರು, ನೀವೇ ಮಗುನ ಚೂಡ್ತೀರಿ, ನೀವೇ ತೂಗ್ತಾ ಇರುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇವ್ರನ್ನೆಲ್ಲ ಒದ್ದು ಒಳಗಡೆ ಹಾಕುವಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಮಾಡುತ್ತೆ. ಆಮೇಲೆ ಕೊನೆಯದಾಗಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ, ನಮ್ಮ ಡಿ ಕೆ ಶಿವಕುಮಾರ್ ಪರವಾಗಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಸಾಹೇಬ್ರ ಪರವಾಗಿ, ನಮ್ಮ ಹೈಕಂಡ್ ಕಮಾಂಡ್ ಸಾಹೇಬ್ ಪರವಾಗಿ ನಾನು ಕೆ ಪಿ ಸಿ ಸಿ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮೂವತ್ತು ವರ್ಷಗಳ ನಿರಂತರ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದಂಥ ನಮ್ಮ ಶಿವಕುಮಾರ್ ಅವರು, ಇಂಡಿಯನ್ ಎಕ್ಸ್ಪ್ರೆಸ್ ಸೀನಿಯರ್ ಎಡಿಟ್ರು, ಅವರಿಗೆ ನಾವು ಎಮ್ ಎಲ್ ಸಿಯನ್ನು ಮಾಡಿದ್ದೇವೆ. ಬಹಳ ಮೆಚ್ಚಿ ಅವ್ರನ್ನ ಗುರುತಿಸಿ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಸಾಹೇಬರು, ಡಿ ಕುಮಾರ್ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವ್ರಿಗೆ ಅವಕಾಶವನ್ನು ಕೊಟ್ಟಿದೆ. ನಮಗೆ ಬಹಳ ಸಂತೋಷ ಆಗುತ್ತೆ. ನಾವು ಒಂದು ಸ್ವಾಗತವನ್ನು ಮುಕ್ತ ಮನಸ್ಸಿಂದ ಸ್ವಾಗತವನ್ನು ಕೋರ್ತೀವಿ. ಒಳ್ಳೆ ಜರ್ನಲಿಸ್ಟ್ ಇದ್ದಾರೆ ಅವರು, ಒಳ್ಳೆ ಕೆಲಸವನ್ನು ಇಂಥವರೆಗೂ ಪತ್ರಿಕೋದ್ಯಮದಲ್ಲಿ ಎಲ್ಲೂ ಕಳಂಕ ಇಲ್ಲದೆ ರೀತಿಯಲ್ಲಿ ಮಾಡ್ಕೊಂಬಂದಿರುವಂಥ ಒಬ್ಬರು ವ್ಯಕ್ತಿ, ಅದು ಮೈಸೂರಿನವರು. ನಮಗೆ ಭಾಳ ಸಂತೋಷ ಆಗಿದೆ. ಅವ್ರನ್ನ ಮುಕ್ತ ಕಂಠದಿಂದ ನಾವು ಕೆ ಪಿ ಸಿ ಸಿಯಿಂದ ಸ್ವಾಗತವನ್ನು, ಡಿ ಸಿ ಸಿಯಿಂದ ಸ್ವಾಗತವನ್ನು ಬಯಸ್ತೀವಿ, ಮಾಡ್ತೀವಿ. ಅವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ, ಎಮ್ ಎಲ್ ಸಿ ಆದಮೇಲೆ ಹೆಚ್ಚಿನ ಸಮಯವನ್ನು ಪಕ್ಷದ ಪಕ್ಷವನ್ನು ಕಟ್ಟುವಂಥದ್ದಕ್ಕೆ, ಸರ್ಕಾರದ ಕಾರ್ಯಕ್ರಮನ ತಲುಪಿಸುವಂಥದ್ದಕ್ಕೆ ಶ್ರಮ ವಹಿಸಲಿ ಅಂತ ನಾನು ಅವರಿಗೆ ಶುಭ ಹಾರೈಸ್ತೀನಿ.